ಮತ್ತೊಂದು ಕಡೆ kpcc ಅಧ್ಯಕ್ಷ ಕುರ್ಚಿಯ ಬಗ್ಗೆ ಕಾಂಗ್ರೆಸ್ನಲ್ಲಿ ಈಗಲೂ ಮಾತು ಪ್ರತಿ ಮಾತು ಮುಂದುವರೆದಿದೆ. ಇನ್ನು eshwar khandre ಅವರ ಪರವಾಗಿ ಲಾಬಿ ನಡೀತಿದೆ ಅನ್ನೋ ವಿಚಾರಕ್ಕೆ ಖುದ್ದು eshwar khandre ಅವರೇ ಇವತ್ತು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಹೈಕಮಾಂಡ್ ಮುಂದೆ ನಾನು ಯಾವುದೇ ರೀತಿ ಬೇಡಿಕೆಯನ್ನ ಇಟ್ಟಿಲ್ಲ, ಯಾರಿಗೆ ಅವಕಾಶ ಕೊಟ್ಟರೂ ಕೂಡ ಅವರ ಪರವಾಗಿ ನಾನು ನಿಲ್ತೇನೆ, ಅವರಿಗೆ ಬೆಂಬಲವನ್ನ ಕೊಟ್ಟೇ ಕೊಡ್ತೇನೆ. ಸದ್ಯಕ್ಕಂತೂ kpcc ಅಧ್ಯಕ್ಷ ಹುದ್ದೆ ಖಾಲಿ ಇಲ್ಲ ಅಂತ kpcc ಅಧ್ಯಕ್ಷ ಹುದ್ದೆ ಮೇಲೆ eshwar khandre ಕೂಡ ಕಣ್ಣಿಟ್ಟಿದ್ದಾರೆ ಅನ್ನೋ ಚರ್ಚೆಗೆ ಈ ಮಾತುಗಳ ಮೂಲಕ ತೆರೆ ಎಳೆಯುವ ಪ್ರಯತ್ನ ಪಟ್ಟಿದ್ದಾರೆ eshwar khandre.
ಯಾವುದೇ ವಿಚಾರಗಳಿರ್ಬೋದು, ಇವತ್ತೇನು ನಮ್ಮ ಪಕ್ಷದ ಪ್ರಣಾಳಿಕೆ ಇರ್ಬೋದು, ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳಿರ್ಬೋದು, ನಮ್ಮ ಪಕ್ಷದ ಏನೊಂದು ಕಾರ್ಯಕ್ರಮಗಳಿದ್ದಾವೆ, ನಮ್ಮ ಪಕ್ಷದ ಒಂದು ತೀರ್ಮಾನಗಳಿದ್ದಾವೆ. ಸುಮಾರು ಜನ ಎಲ್ಲ ನಮ್ಗಿಂತ ಇವತ್ತು ದೊಡ್ಡ ಮಟ್ಟದಲ್ಲಿ, ನಮ್ಮ ಉನ್ನತ ಮಟ್ಟದಲ್ಲಿ ವರಿಷ್ಠರಿದ್ದಾರೆ. ಅವರೆಲ್ಲ ಕೂಡಿ ಪಕ್ಷಕ್ಕೆ ಏನು ಒಳಿತಾಗ್ತದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ತಾವು ಕೂಡ ಡಿಮ್ಯಾಂಡ್ ಇಟ್ಟಿದ್ದಾರೆ ಅಂತ ಹೇಳಿ ಚರ್ಚೆ ಸರ್ ಈಗ.
ನೋಡಿ, ಈಗಾಗಲೇ ಹೇಳಿದ್ದೇನೆ, ನಾನು ಪಕ್ಷದ ಶಿಸ್ತಿನ ಸಿಪಾಯಿ. ಯಾವುದೇ ರೀತಿಯ ಡಿಮಾಂಡ್ ಆಗಲಿ ಒತ್ತಾಯ ಆಗಲಿ ಪಕ್ಷದ ಮೇಲೆ ಹೇರುವಂತ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಯಾವುದೇ ವಿಚಾರಗಳಿರ್ಬೋದು, ಇವತ್ತೇನು
ಮತ್ತೊಂದು ಕಡೆ kpcc ಅಧ್ಯಕ್ಷ ಕುರ್ಚಿಯ ಬಗ್ಗೆ ಕಾಂಗ್ರೆಸ್ನಲ್ಲಿ ಈಗಲೂ ಮಾತು ಪ್ರತಿ ಮಾತು ಮುಂದುವರೆದಿದೆ. ಇನ್ನು eshwar khandre ಅವರ ಪರವಾಗಿ ಲಾಬಿ ನಡೀತಿದೆ ಅನ್ನೋ ವಿಚಾರಕ್ಕೆ ಖುದ್ದು eshwar khandre ಅವರೇ ಇವತ್ತು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಹೈಕಮಾಂಡ್ ಮುಂದೆ ನಾನು ಯಾವುದೇ ರೀತಿ ಬೇಡಿಕೆಯನ್ನ ಇಟ್ಟಿಲ್ಲ, ಯಾರಿಗೆ ಅವಕಾಶ ಕೊಟ್ಟರೂ ಕೂಡ ಅವರ ಪರವಾಗಿ ನಾನು ನಿಲ್ತೇನೆ, ಅವರಿಗೆ ಬೆಂಬಲವನ್ನ ಕೊಟ್ಟೇ ಕೊಡ್ತೇನೆ. ಸದ್ಯಕ್ಕಂತೂ kpcc ಅಧ್ಯಕ್ಷ ಹುದ್ದೆ ಖಾಲಿ ಇಲ್ಲ ಅಂತ kpcc ಅಧ್ಯಕ್ಷ ಹುದ್ದೆ ಮೇಲೆ eshwar khandre ಕೂಡ ಕಣ್ಣಿಟ್ಟಿದ್ದಾರೆ ಅನ್ನೋ ಚರ್ಚೆಗೆ ಈ ಮಾತುಗಳ ಮೂಲಕ ತೆರೆ ಎಳೆಯುವ ಪ್ರಯತ್ನ ಪಟ್ಟಿದ್ದಾರೆ eshwar khandre.
ಯಾವುದೇ ವಿಚಾರಗಳಿರ್ಬೋದು, ಇವತ್ತೇನು ನಮ್ಮ ಪಕ್ಷದ ಪ್ರಣಾಳಿಕೆ ಇರ್ಬೋದು, ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳಿರ್ಬೋದು, ನಮ್ಮ ಪಕ್ಷದ ಏನೊಂದು ಕಾರ್ಯಕ್ರಮಗಳಿದ್ದಾವೆ, ನಮ್ಮ ಪಕ್ಷದ ಒಂದು ತೀರ್ಮಾನಗಳಿದ್ದಾವೆ. ಸುಮಾರು ಜನ ಎಲ್ಲ ನಮ್ಗಿಂತ ಇವತ್ತು ದೊಡ್ಡ ಮಟ್ಟದಲ್ಲಿ, ನಮ್ಮ ಉನ್ನತ ಮಟ್ಟದಲ್ಲಿ ವರಿಷ್ಠರಿದ್ದಾರೆ. ಅವರೆಲ್ಲ ಕೂಡಿ ಪಕ್ಷಕ್ಕೆ ಏನು ಒಳಿತಾಗ್ತದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ತಾವು ಕೂಡ ಡಿಮ್ಯಾಂಡ್ ಇಟ್ಟಿದ್ದಾರೆ ಅಂತ ಹೇಳಿ ಚರ್ಚೆ ಸರ್ ಈಗ.
ನೋಡಿ, ಈಗಾಗಲೇ ಹೇಳಿದ್ದೇನೆ, ನಾನು ಪಕ್ಷದ ಶಿಸ್ತಿನ ಸಿಪಾಯಿ. ಯಾವುದೇ ರೀತಿಯ ಡಿಮಾಂಡ್ ಆಗಲಿ ಒತ್ತಾಯ ಆಗಲಿ ಪಕ್ಷದ ಮೇಲೆ ಹೇರುವಂತ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಯಾವುದೇ ವಿಚಾರಗಳಿರ್ಬೋದು, ಇವತ್ತೇನು.
ಮತ್ತೊಂದು ಕಡೆ kpcc ಅಧ್ಯಕ್ಷ ಕುರ್ಚಿಯ ಬಗ್ಗೆ ಕಾಂಗ್ರೆಸ್ನಲ್ಲಿ ಈಗಲೂ ಮಾತು ಪ್ರತಿ ಮಾತು ಮುಂದುವರೆದಿದೆ. ಇನ್ನು eshwar khandre ಅವರ ಪರವಾಗಿ ಲಾಬಿ ನಡೀತಿದೆ ಅನ್ನೋ ವಿಚಾರಕ್ಕೆ ಖುದ್ದು eshwar khandre ಅವರೇ ಇವತ್ತು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಹೈಕಮಾಂಡ್ ಮುಂದೆ ನಾನು ಯಾವುದೇ ರೀತಿ ಬೇಡಿಕೆಯನ್ನ ಇಟ್ಟಿಲ್ಲ, ಯಾರಿಗೆ ಅವಕಾಶ ಕೊಟ್ಟರೂ ಕೂಡ ಅವರ ಪರವಾಗಿ ನಾನು ನಿಲ್ತೇನೆ, ಅವರಿಗೆ ಬೆಂಬಲವನ್ನ ಕೊಟ್ಟೇ ಕೊಡ್ತೇನೆ. ಸದ್ಯಕ್ಕಂತೂ kpcc ಅಧ್ಯಕ್ಷ ಹುದ್ದೆ ಖಾಲಿ ಇಲ್ಲ ಅಂತ kpcc ಅಧ್ಯಕ್ಷ ಹುದ್ದೆ ಮೇಲೆ eshwar khandre ಕೂಡ ಕಣ್ಣಿಟ್ಟಿದ್ದಾರೆ ಅನ್ನೋ ಚರ್ಚೆಗೆ ಈ ಮಾತುಗಳ ಮೂಲಕ ತೆರೆ ಎಳೆಯುವ ಪ್ರಯತ್ನ ಪಟ್ಟಿದ್ದಾರೆ eshwar khandre.
ಯಾವುದೇ ವಿಚಾರಗಳಿರ್ಬೋದು, ಇವತ್ತೇನು ನಮ್ಮ ಪಕ್ಷದ ಪ್ರಣಾಳಿಕೆ ಇರ್ಬೋದು, ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳಿರ್ಬೋದು, ನಮ್ಮ ಪಕ್ಷದ ಏನೊಂದು ಕಾರ್ಯಕ್ರಮಗಳಿದ್ದಾವೆ, ನಮ್ಮ ಪಕ್ಷದ ಒಂದು ತೀರ್ಮಾನಗಳಿದ್ದಾವೆ. ಸುಮಾರು ಜನ ಎಲ್ಲ ನಮ್ಗಿಂತ ಇವತ್ತು ದೊಡ್ಡ ಮಟ್ಟದಲ್ಲಿ, ನಮ್ಮ ಉನ್ನತ ಮಟ್ಟದಲ್ಲಿ ವರಿಷ್ಠರಿದ್ದಾರೆ. ಅವರೆಲ್ಲ ಕೂಡಿ ಪಕ್ಷಕ್ಕೆ ಏನು ಒಳಿತಾಗ್ತದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ಅಲ್ಲ, ತಾವು ಕೂಡ ಡಿಮ್ಯಾಂಡ್ ಇಟ್ಟಿದ್ದೀರಿ ಅಂತ ಹೇಳಿ ಚರ್ಚೆ ಸರ್ ಈಗ.
ನೋಡಿ, ಈಗಾಗಲೇ ಹೇಳಿದ್ದೇನೆ, ನಾನು ಪಕ್ಷದ ಶಿಸ್ತಿನ ಸಿಪಾಯಿ. ಯಾವುದೇ ರೀತಿಯ ಡಿಮಾಂಡ್ ಆಗಲಿ ಒತ್ತಾಯ ಆಗಲಿ ಪಕ್ಷದ ಮೇಲೆ ಹೇರುವಂತ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಯಾವುದೇ ವಿಚಾರಗಳಿರ್ಬೋದು, ಇವತ್ತೇನು
ಮತ್ತೊಂದ್ ಕಡೆ kpcc ಅಧ್ಯಕ್ಷ ಕುರ್ಚಿಯ ಬಗ್ಗೆ ಕಾಂಗ್ರೆಸ್ನಲ್ಲಿ ಈಗಲೂ ಮಾತು ಪ್ರತಿ ಮಾತು ಮುಂದುವರೆದಿದೆ. ಇನ್ನು eshwar khandre ಅವರ ಪರವಾಗಿ ಲಾಬಿ ನಡೀತಿದೆ ಅನ್ನೋ ವಿಚಾರಕ್ಕೆ ಖುದ್ದು eshwar khandre ಅವರೇ ಇವತ್ತು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಹೈಕಮಾಂಡ್ ಮುಂದೆ ನಾನು ಯಾವುದೇ ರೀತಿ ಬೇಡಿಕೆಯನ್ನ ಇಟ್ಟಿಲ್ಲ, ಯಾರಿಗೆ ಅವಕಾಶ ಕೊಟ್ಟರೂ ಕೂಡ ಅವರ ಪರವಾಗಿ ನಾನು ನಿಲ್ತೇನೆ, ಅವರಿಗೆ ಬೆಂಬಲವನ್ನ ಕೊಟ್ಟೇ ಕೊಡ್ತೇನೆ. ಸದ್ಯಕ್ಕಂತೂ kpcc ಅಧ್ಯಕ್ಷ ಹುದ್ದೆ ಖಾಲಿ ಇಲ್ಲ ಅಂತ kpcc ಅಧ್ಯಕ್ಷ ಹುದ್ದೆ ಮೇಲೆ eshwar khandre ಕೂಡ ಕಣ್ಣಿಟ್ಟಿದ್ದಾರೆ ಅನ್ನೋ ಚರ್ಚೆಗೆ ಈ ಮಾತುಗಳ ಮೂಲಕ ತೆರೆ ಎಳೆಯುವ ಪ್ರಯತ್ನ ಪಟ್ಟಿದ್ದಾರೆ eshwar khandre.
ಯಾವುದೇ ವಿಚಾರಗಳಿರ್ಬೋದು, ಇವತ್ತೇನು ನಮ್ಮ ಪಕ್ಷದ ಪ್ರಣಾಳಿಕೆ ಇರ್ಬೋದು, ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳಿರ್ಬೋದು, ನಮ್ಮ ಪಕ್ಷದ ಏನೊಂದು ಕಾರ್ಯಕ್ರಮಗಳಿದ್ದಾವೆ, ನಮ್ಮ ಪಕ್ಷದ ಒಂದು ತೀರ್ಮಾನಗಳಿದ್ದಾವೆ. ಸುಮಾರು ಜನ ಎಲ್ಲ ನಮ್ಗಿಂತ ಇವತ್ತು ದೊಡ್ಡ ಮಟ್ಟದಲ್ಲಿ, ನಮ್ಮ ಉನ್ನತ ಮಟ್ಟದಲ್ಲಿ ವರಿಷ್ಠರಿದ್ದಾರೆ. ಅವರೆಲ್ಲ ಕೂಡಿ ಪಕ್ಷಕ್ಕೆ ಏನು ಒಳಿತಾಗ್ತದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ಅಲ್ಲ, ತಾವು ಕೂಡ ಡಿಮ್ಯಾಂಡ್ ಇಟ್ಟಿದ್ದೀರಿ ಅಂತ ಹೇಳಿ ಚರ್ಚೆ ಸರ್ ಈಗ.
ನೋಡಿ, ಈಗಾಗಲೇ ಹೇಳಿದ್ದೇನೆ, ನಾನು ಪಕ್ಷದ ಶಿಸ್ತಿನ ಸಿಪಾಯಿ. ಯಾವುದೇ ರೀತಿಯ ಡಿಮಾಂಡ್ ಆಗಲಿ ಒತ್ತಾಯ ಆಗಲಿ ಪಕ್ಷದ ಮೇಲೆ ಹೇರುವಂತ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಯಾವುದೇ ವಿಚಾರಗಳಿರ್ಬೋದು, ಇವತ್ತೇನು
ಮತ್ತೊಂದ್ ಕಡೆ kpcc ಅಧ್ಯಕ್ಷ ಕುರ್ಚಿಯ ಬಗ್ಗೆ ಕಾಂಗ್ರೆಸ್ನಲ್ಲಿ ಈಗಲೂ ಮಾತು ಪ್ರತಿ ಮಾತು ಮುಂದುವರೆದಿದೆ. ಇನ್ನು eshwar khandre ಅವರ ಪರವಾಗಿ ಲಾಬಿ ನಡೀತಿದೆ ಅನ್ನೋ ವಿಚಾರಕ್ಕೆ ಖುದ್ದು eshwar khandre ಅವರೇ ಇವತ್ತು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಹೈಕಮಾಂಡ್ ಮುಂದೆ ನಾನು ಯಾವುದೇ ರೀತಿ ಬೇಡಿಕೆಯನ್ನ ಇಟ್ಟಿಲ್ಲ, ಯಾರಿಗೆ ಅವಕಾಶ ಕೊಟ್ಟರೂ ಕೂಡ ಅವರ ಪರವಾಗಿ ನಾನು ನಿಲ್ತೇನೆ, ಅವರಿಗೆ ಬೆಂಬಲವನ್ನ ಕೊಟ್ಟೇ ಕೊಡ್ತೇನೆ. ಸದ್ಯಕ್ಕಂತೂ kpcc ಅಧ್ಯಕ್ಷ ಹುದ್ದೆ ಖಾಲಿ ಇಲ್ಲ ಅಂತ kpcc ಅಧ್ಯಕ್ಷ ಹುದ್ದೆ ಮೇಲೆ eshwar khandre ಕೂಡ ಕಣ್ಣಿಟ್ಟಿದ್ದಾರೆ ಅನ್ನೋ ಚರ್ಚೆಗೆ ಈ ಮಾತುಗಳ ಮೂಲಕ ತೆರೆ ಎಳೆಯುವ ಪ್ರಯತ್ನ ಪಟ್ಟಿದ್ದಾರೆ eshwar khandre.
ಯಾವುದೇ ವಿಚಾರಗಳಿರ್ಬೋದು, ಇವತ್ತೇನು ನಮ್ಮ ಪಕ್ಷದ ಪ್ರಣಾಳಿಕೆ ಇರ್ಬೋದು, ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳಿರ್ಬೋದು, ನಮ್ಮ ಪಕ್ಷದ ಏನೊಂದು ಕಾರ್ಯಕ್ರಮಗಳಿದ್ದಾವೆ, ನಮ್ಮ ಪಕ್ಷದ ಒಂದು ತೀರ್ಮಾನಗಳಿದ್ದಾವೆ. ಸುಮಾರು ಜನ ಎಲ್ಲ ನಮ್ಗಿಂತ ಇವತ್ತು ದೊಡ್ಡ ಮಟ್ಟದಲ್ಲಿ, ನಮ್ಮ ಉನ್ನತ ಮಟ್ಟದಲ್ಲಿ ವರಿಷ್ಠರಿದ್ದಾರೆ. ಅವರೆಲ್ಲ ಕೂಡಿ ಪಕ್ಷಕ್ಕೆ ಏನು ಒಳಿತಾಗ್ತದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ಅಲ್ಲ, ತಾವು ಕೂಡ ಡಿಮ್ಯಾಂಡ್ ಇಟ್ಟಿದ್ದೀರಿ ಅಂತ ಹೇಳಿ ಚರ್ಚೆ ಸರ್ ಈಗ.
ನೋಡಿ, ಈಗಾಗಲೇ ಹೇಳಿದ್ದೇನೆ, ನಾನು ಪಕ್ಷದ ಶಿಸ್ತಿನ ಸಿಪಾಯಿ. ಯಾವುದೇ ರೀತಿಯ ಡಿಮಾಂಡ್ ಆಗಲಿ ಒತ್ತಾಯ ಆಗಲಿ ಪಕ್ಷದ ಮೇಲೆ ಹೇರುವಂತ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಯಾವುದೇ ವಿಚಾರಗಳಿರ್ಬೋದು, ಇವತ್ತೇನು.
ಮತ್ತೊಂದ್ ಕಡೆ kpcc ಅಧ್ಯಕ್ಷ ಕುರ್ಚಿಯ ಬಗ್ಗೆ ಕಾಂಗ್ರೆಸ್ನಲ್ಲಿ ಈಗಲೂ ಮಾತು ಪ್ರತಿ ಮಾತು ಮುಂದುವರೆದಿದೆ. ಇನ್ನು eshwar khandre ಅವರ ಪರವಾಗಿ ಲಾಬಿ ನಡೀತಿದೆ ಅನ್ನೋ ವಿಚಾರಕ್ಕೆ ಖುದ್ದು eshwar khandre ಅವರೇ ಇವತ್ತು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಹೈಕಮಾಂಡ್ ಮುಂದೆ ನಾನು ಯಾವುದೇ ರೀತಿ ಬೇಡಿಕೆಯನ್ನ ಇಟ್ಟಿಲ್ಲ, ಯಾರಿಗೆ ಅವಕಾಶ ಕೊಟ್ಟರೂ ಕೂಡ ಅವರ ಪರವಾಗಿ ನಾನು ನಿಲ್ತೇನೆ, ಅವರಿಗೆ ಬೆಂಬಲವನ್ನ ಕೊಟ್ಟೇ ಕೊಡ್ತೇನೆ. ಸದ್ಯಕ್ಕಂತೂ kpcc ಅಧ್ಯಕ್ಷ ಹುದ್ದೆ ಖಾಲಿ ಇಲ್ಲ ಅಂತ kpcc ಅಧ್ಯಕ್ಷ ಹುದ್ದೆ ಮೇಲೆ eshwar khandre ಕೂಡ ಕಣ್ಣಿಟ್ಟಿದ್ದಾರೆ ಅನ್ನೋ ಚರ್ಚೆಗೆ ಈ ಮಾತುಗಳ ಮೂಲಕ ತೆರೆ ಎಳೆಯುವ ಪ್ರಯತ್ನ ಪಟ್ಟಿದ್ದಾರೆ eshwar khandre.
ಯಾವುದೇ ವಿಚಾರಗಳಿರ್ಬೋದು, ಇವತ್ತೇನು ನಮ್ಮ ಪಕ್ಷದ ಪ್ರಣಾಳಿಕೆ ಇರ್ಬೋದು, ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳಿರ್ಬೋದು, ನಮ್ಮ ಪಕ್ಷದ ಏನೊಂದು ಕಾರ್ಯಕ್ರಮಗಳಿದ್ದಾವೆ, ನಮ್ಮ ಪಕ್ಷದ ಒಂದು ತೀರ್ಮಾನಗಳಿದ್ದಾವೆ. ಸುಮಾರು ಜನ ಎಲ್ಲ ನಮ್ಗಿಂತ ಇವತ್ತು ದೊಡ್ಡ ಮಟ್ಟದಲ್ಲಿ, ನಮ್ಮ ಉನ್ನತ ಮಟ್ಟದಲ್ಲಿ ವರಿಷ್ಠರಿದ್ದಾರೆ. ಅವರೆಲ್ಲ ಕೂಡಿ ಪಕ್ಷಕ್ಕೆ ಏನು ಒಳಿತಾಗ್ತದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ಅಲ್ಲ, ತಾವು ಕೂಡ ಡಿಮ್ಯಾಂಡ್ ಇಟ್ಟಿದ್ದೀರಿ ಅಂತ ಹೇಳಿ ಚರ್ಚೆ ಸರ್ ಈಗ.
ನೋಡಿ, ಈಗಾಗಲೇ ಹೇಳಿದ್ದೇನೆ, ನಾನು ಪಕ್ಷದ ಶಿಸ್ತಿನ ಸಿಪಾಯಿ. ಯಾವುದೇ ರೀತಿಯ ಡಿಮಾಂಡ್ ಆಗಲಿ ಒತ್ತಾಯ ಆಗಲಿ ಪಕ್ಷದ ಮೇಲೆ ಹೇರುವಂತ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಯಾವುದೇ ವಿಚಾರಗಳಿರ್ಬೋದು, ಇವತ್ತೇನು
ಮತ್ತೊಂದ್ ಕಡೆ kpcc ಅಧ್ಯಕ್ಷ ಕುರ್ಚಿಯ ಬಗ್ಗೆ ಕಾಂಗ್ರೆಸ್ನಲ್ಲಿ ಈಗಲೂ ಮಾತು ಪ್ರತಿ ಮಾತು ಮುಂದುವರೆದಿದೆ. ಇನ್ನು eshwar khandre ಅವರ ಪರವಾಗಿ ಲಾಬಿ ನಡೀತಿದೆ ಅನ್ನೋ ವಿಚಾರಕ್ಕೆ ಖುದ್ದು eshwar khandre ಅವರೇ ಇವತ್ತು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಹೈಕಮಾಂಡ್ ಮುಂದೆ ನಾನು ಯಾವುದೇ ರೀತಿ ಬೇಡಿಕೆಯನ್ನ ಇಟ್ಟಿಲ್ಲ, ಯಾರಿಗೆ ಅವಕಾಶ ಕೊಟ್ಟರೂ ಕೂಡ ಅವರ ಪರವಾಗಿ ನಾನು ನಿಲ್ತೇನೆ, ಅವರಿಗೆ ಬೆಂಬಲವನ್ನ ಕೊಟ್ಟೇ ಕೊಡ್ತೇನೆ. ಸದ್ಯಕ್ಕಂತೂ kpcc ಅಧ್ಯಕ್ಷ ಹುದ್ದೆ ಖಾಲಿ ಇಲ್ಲ ಅಂತ kpcc ಅಧ್ಯಕ್ಷ ಹುದ್ದೆ ಮೇಲೆ eshwar khandre ಕೂಡ ಕಣ್ಣಿಟ್ಟಿದ್ದಾರೆ ಅನ್ನೋ ಚರ್ಚೆಗೆ ಈ ಮಾತುಗಳ ಮೂಲಕ ತೆರೆ ಎಳೆಯುವ ಪ್ರಯತ್ನ ಪಟ್ಟಿದ್ದಾರೆ eshwar khandre.
ಯಾವುದೇ ವಿಚಾರಗಳಿರ್ಬೋದು, ಇವತ್ತೇನು ನಮ್ಮ ಪಕ್ಷದ ಪ್ರಣಾಳಿಕೆ ಇರ್ಬೋದು, ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳಿರ್ಬೋದು, ನಮ್ಮ ಪಕ್ಷದ ಏನೊಂದು ಕಾರ್ಯಕ್ರಮಗಳಿದ್ದಾವೆ, ನಮ್ಮ ಪಕ್ಷದ ಒಂದು ತೀರ್ಮಾನಗಳಿದ್ದಾವೆ. ಸುಮಾರು ಜನ ಎಲ್ಲ ನಮ್ಗಿಂತ ಇವತ್ತು ದೊಡ್ಡ ಮಟ್ಟದಲ್ಲಿ, ನಮ್ಮ ಉನ್ನತ ಮಟ್ಟದಲ್ಲಿ ವರಿಷ್ಠರಿದ್ದಾರೆ. ಅವರೆಲ್ಲ ಕೂಡಿ ಪಕ್ಷಕ್ಕೆ ಏನು ಒಳಿತಾಗ್ತದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ಅಲ್ಲ, ತಾವು ಕೂಡ ಡಿಮ್ಯಾಂಡ್ ಇಟ್ಟಿದ್ದೀರಿ ಅಂತ ಹೇಳಿ ಚರ್ಚೆ ಸರ್ ಈಗ.
ನೋಡಿ, ಈಗಾಗಲೇ ಹೇಳಿದ್ದೇನೆ, ನಾನು ಪಕ್ಷದ ಶಿಸ್ತಿನ ಸಿಪಾಯಿ. ಯಾವುದೇ ರೀತಿಯ ಡಿಮಾಂಡ್ ಆಗಲಿ ಒತ್ತಾಯ ಆಗಲಿ ಪಕ್ಷದ ಮೇಲೆ ಹೇರುವಂತ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಯಾವುದೇ ವಿಚಾರಗಳಿರ್ಬೋದು, ಇವತ್ತೇನು.